ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸುವರ್ಣ ಸಂಭ್ರಮ.
ಸುವರ್ಣ ಮಹೋತ್ಸವವನ್ನು ಆಚರಿಸುವ ಸಂದರ್ಭದಲ್ಲಿ
ಸಂಭ್ರಮ ಪಡಬೇಕು, ಸಂತೋಷ ಪಡಬೇಕು.
ಐವತ್ತು ವರ್ಷಗಳ ಅವಿಸ್ಮರಣೀಯ ಘಳಿಗೆಯಲ್ಲಿ ವಿಪ್ರವರ್ಗದ ವಿರಾಟ ಶಕ್ತಿಯ ಅನಾವರಣ.
ಹತ್ತೊಂಬತ್ತನೇ ತಾರೀಕು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರ ವಾಸಿನಿಯಲ್ಲಿ ಒಂದು ಬೃಹತ್ ಸಮಾವೇಶ ನಡೆಯಲಿದೆ. ಈ ಬೃಹತ್ ಸಮಾವೇಶಕ್ಕೆ ಈ ನಾಡಿನ ಅನೇಕ ಸಾಧು ಸಂತರು, ಸ್ವಾಮೀಜಿಗಳು ಬಂದು ಭಾಗವಹಿಸ್ತಾ ಇದ್ದಾರೆ.
ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶುಭ ಮಂಗಳ ಸುನಿಲ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮಹಿಳಾ ವೇದಿಕೆಯ ರಾಜ್ಯ ಸಂಚಾಲಕಿ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಇಪ್ಪತ್ತು ಇಪ್ಪತ್ನಾಲ್ಕಕ್ಕೆ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ತನ್ನ ಐವತ್ತರ ವಸಂತವನ್ನ ಪೂರೈಸಿದೆ. ಇದೇ ಶುಭ ಸಂದರ್ಭದಲ್ಲಿ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸುವರ್ಣ ಸಂಭ್ರಮ ವಿಶ್ವಾಮಿತ್ರ ಕಾರ್ಯಕ್ರಮವೊಂದು ಇದೇ ತಿಂಗಳ ಹದಿನೆಂಟು ಹತ್ತೊಂಬತ್ತನೇ ತಾರೀಕಿನಂದು ತ್ರಿಪುರವಾಸಿನಿ, ನಮ್ಮ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಗೇಟ್ ನಂಬರ್ ಎರಡರಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಈ ಈ ಎರಡೂ ದಿನ ಸಾಕಷ್ಟು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಅದು ಯಾವ್ದಪ್ಪ ಅಂತ ನಾವು ನೋಡ್ತಾ ಹೋದ್ರೆ, ಹದಿನೆಂಟನೇ ತಾರೀಕು ಬೆಳಗ್ಗೆ ಪೂಜೆಯೊಂದಿಗೆ ಶುರುವಾಗಿ ಗಾಯತ್ರಿ ಮಹಾಯಾಗ, ಎಲ್ಲ ಗುರುಗಳ ಅನುಗ್ರಹ ಭಾಷಣ, ಸಭಾ ಕಾರ್ಯಕ್ರಮ, ನಾದ ಬ್ರಹ್ಮರಿಗೆ ನಮನ, ವಿವಾಹ ವೇದಿಕೆ, ಸಾಂಸ್ಕೃತಿಕ ಕಲಾವೈಭವ, ಹಾಗೇನೆ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಸಂಜೆ ಕೂಡ ನಿಮಗೆ ನೋಡ ಸಿಗುತ್ತವೆ. ಇದರೊಟ್ಟಿಗೆ ನೀವು ಕಾರ್ಯಕ್ರಮವನ್ನ ಮುಗಿಸಿ ಸವಿಯಾದ ಭೋಜನವನ್ನ ಸವಿದ ನಂತರ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಶೋಭಾಯಾತ್ರೆಯೊಂದಿಗೆ ಶುರುವಾಗಿ ವಿಚಾರಗೋಷ್ಠಿಗಳೊಂದಿಗೆ ಮುಂದುವರಿಯುತ್ತೆ. ಹಾಗೆ ಸಭಾ ಕಾರ್ಯಕ್ರಮ ಇರುತ್ತೆ, ವಾಣಿಜ್ಯ ಹಾಗೂ ಉದ್ಯಮಿಗಳ ಸಮ್ಮೇಳನ ಇರುತ್ತೆ, ಗೋಷ್ಠಿಗಳಿರುತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಇದಾದರ ಜೊತೆಗೆ ನಾನು ಆಗ್ಲೇ ಹೇಳಿದಾಗೆ ವಾಣಿಜ್ಯ ಮಳಿಗೆಗಳಲ್ಲಿ ನಿಮಗೆ ಬೇಕಾದ ವಸ್ತುಗಳನ್ನ ಕೊಂಡುಕೊಳ್ಳೋದಿಕ್ಕೆ ಅವಕಾಶ ಆಗಿರುತ್ತೆ. ಹಾಗೆ ಎಲ್ಲ ವಿಪ್ರರನ್ನ ಭೇಟಿ ಮಾಡೋದಿಕ್ಕೆ ಅವಕಾಶ ಇರುತ್ತೆ. ಹಾಗೆ ನಿಮ್ಮ ಆಲೋಚನೆಗಳನ್ನ ಇಲ್ಲಿ ನೀವು ನಮ್ಮೊಟ್ಟಿಗೆ ಹಂಚ್ಕೊಳ್ಳೋದಿಕ್ಕೆ ಅವಕಾಶಗಳಿರುತ್ತೆ. ಹೀಗೆ ಸಾಕಷ್ಟು ಜನರನ್ನ ನೀವು ಕೂಡ ಸಂಧಿಸಿ ನಿಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋ ಅವಕಾಶದೊಂದಿಗೆ ನಮ್ಮೊಟ್ಟಿಗೆ ಸಂತೋಷವಾಗಿ ಈ ಎರಡು ದಿನ ಕಳೆಯೋದಿಕ್ಕೆ ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ಆತ್ಮೀಯವಾಗಿ ನಿಮಗೆ ಆಮಂತ್ರಣವನ್ನ ಕೊಡ್ತಾ ಇದ್ದೀವಿ. ನಾನು ಭಾಗವಹಿಸ್ತಾ ಇದ್ದೀನಿ. ನೀವು ದಯವಿಟ್ಟು ನಿಮ್ಮ ಪ್ರೀತಿ ಪಾತ್ರರಿಗೆ ಈ ವಿಷಯವನ್ನ ತಿಳಿಸಿ. ಹದಿನೆಂಟು ಹತ್ತೊಂಬತ್ತರಂದು ನಮ್ಮ ಬೆಂಗಳೂರಿನಲ್ಲಿ ಅರಮನೆ ಮೈದಾನದಲ್ಲಿ ನಡೀತಾ ಇರುವಂತಹ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸುವರ್ಣ ಸಂಭ್ರಮ ವಿಶ್ವಾಮಿತ್ರಕ್ಕೆ ದಯವಿಟ್ಟು ತಾವೆಲ್ಲರೂ ಆಗಮಿಸಬೇಕು ಅಂತ ಈ ಮೂಲಕ ನಾವು ಕರೆಯನ್ನ ಕೊಡ್ತಾ ಇದ್ದೀವಿ. ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮಹಿಳಾ ವೇದಿಕೆಯವರು ನಿಮ್ಮೊಟ್ಟಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಈ ಕರೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಧನ್ಯವಾದಗಳು.
ಹಾಯ್, ನಾನು ಮೈತ್ರಿ.
ನಾನು ಹೇಮಾ. ನಾನು ವಿಜಯಶ್ರೀ. ನಾನು ಮಿತಿ.
ನಾನು ಝಾನ್ಸಿ.
ನಾನು ಆಶಾ. ನಮಸ್ತೆ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ
ಸುವರ್ಣ ಸಂಭ್ರಮ ಜನವರಿ ಹದಿನೆಂಟು ಹತ್ತೊಂಬತ್ತು ಅರಮನೆ ಮೈದಾನದ ತ್ರಿಪುರ ವಾಸಿನಿಯಲ್ಲಿ
ಹಲವಾರು ಕಾರ್ಯಕ್ರಮಗಳು ಜರುಗುತ್ತವೆ.
ಅದರಲ್ಲಿ ಜನಮೆಚ್ಚಿದ ಹಾಡಿಗೆ ನಮ್ಮದು ಒಂದು ಜಾನಪದ ನೃತ್ಯವಿದೆ. ಅದಕ್ಕೆ ಬನ್ನಿ.
ತಾವೆಲ್ಲರೂ ಬನ್ನಿ. ಜನವರಿ ಹತ್ತೊಂಬತ್ತಕ್ಕೆ ಭಾನುವಾರ ದಿವಸ ತುಂಬುರ ವೇದಿಕೆಯಲ್ಲಿ ಹನ್ನೆರಡುವರೆಗೆ ನಮ್ಮ ಜನಪದ ನೃತ್ಯವಿದೆ. ನೀವೆಲ್ಲ ಬನ್ನಿ, ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ.
ನಿಮ್ಮವರನ್ನು ಕರೆತನ್ನಿ.
ತಂದನ್ನ ತಾನಾನ ತಂದನನ್ನ ತಾನಾನ ತಂದನ್ನ ತಾನಾನ ತಂದನನ್ನ ತಾನಾನ ತಂದನ್ನ ತಾನಾನ ತಂದಾನ ತಾ ತಂದನ್ನ ತಾನಾನ ತಂದನನ್ನ ತಾನಾನ ತಂದನ್ನ ತಾನಾನ ತಂದನನ್ನ ತಾನಾನ ತಂದನ್ನ ತಾನಾನ ತಂದಾನ ತಾ ತಂದನ್ನ.